Hi guys, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಒಂದು ಬೆಳಗ್ಗೆ ಅಂದರೆ ಒಂದು ಟೆನ್ ಟೆನ್ ತರ್ಟಿ ಆಗಿದೆ. ನಮ್ಮ ಹೇಮಂತನ ಕಾಲೇಜ್ ಹತ್ರ ಹೋಗಬೇಕಿತ್ತು, ಅದಕ್ಕೋಸ್ಕರ ಈಗ ಸ್ಟಾರ್ಟ್ ಮಾಡಿದೆ. ಆಲ್ರೆಡಿ ಹೊರಟಿದ್ದಾರೆ ನೋಡಿ, ಕೆಳಗೆ ಹೋಗ್ತಾ ಇದ್ದಾರೆ.
I am going to college.
ಎಲ್ಗ?
College, college.
ಈ ರೋಡನ್ನ ನಾವು ತುಂಬಾ ಮಿಸ್ ಮಾಡ್ಕೋತೀವಿ, ಯಾಕೆ ಅಂದರೆ ಇದು ಮಾರ್ಕೆಟ್ ಪ್ಲೇಸ್. ವಿಡಿಯೋ ಸ್ಟಾಪಲ್ಲಿ ತರಕಾರಿ ಎಲ್ಲ ಮಾರ್ತಾರಲ್ಲ, ಆ ಪ್ಲೇಸ್ ಇದು. ಏನೇ ತರಕಾರಿ ಬೇಕಂದರೂ ನಾವು ಇಲ್ಲಿಗೆ ಬರ್ತಿದ್ದಿದ್ದು. ಈಗ ಸ್ವಲ್ಪ ದೂರ ಇರೋದ್ರಿಂದ ಇಲ್ಲಿಗೆ ಬರೋಕ್ಕಾಗಲ್ಲ. ಬರ್ಬೋದು, ಸ್ವಲ್ಪ ದೂರ ಆಗುತ್ತೆ ಅಂತೇಳಿ ಅಲ್ಲೇ ನಿಯರ್ ಬೈ ತೊಗೊಂಬಿಡ್ತೀವಿ. ಮತ್ತು ಇನ್ನು ಎಲ್ಲಾದರೂ ಹೋಗಬೇಕು ಅಂದರೆ ಬೇಗ ನಾಗಸಂದ್ರ ಮೆಟ್ರೋ ಸ್ಟೇಷನ್ ಹತ್ರ ಬರ್ತಿದ್ವಿ. ಈಗ ಇನ್ನೂ ಹತ್ರದಲ್ಲೇ ಇದೆ ಮಂಜುನಾಥ್ ನಗರ ಮೆಟ್ರೋ ಸ್ಟೇಷನ್ ಅಷ್ಟೇ, ಒಂದು ಸ್ಟಾಪ್ ಹಿಂದೆ. ಇಲ್ಲಿಗೆ ಬರಲ್ಲ, ಸ್ವಲ್ಪ ಮಿಸ್ ಮಾಡ್ಕೋತೀವಿ ಈ ಪ್ಲೇಸಸ್ ಎಲ್ಲ. ಈ ಕಡೆ ಎಲ್ಲ ಚ ತುಂಬ ಜಾಸ್ತಿನೇ ಓಡಾಡ್ತಿದ್ವಿ, ಐಕ್ಯ ಐಕ್ಯ ಕಡೆ ಎಲ್ಲ. ಈಗ ಸ್ವಲ್ಪ ಕಡಿಮೆ ಆಗುತ್ತೆ ಅಷ್ಟೇ, ಬರ್ತೀವಿ ಬಟ್ ಅಪರೂಪ, ಜಾಸ್ತಿ ಬರೋದಿಲ್ಲ. ಇನ್ನೇನು ಕಾಲೇಜ್ ಹತ್ರ ಬಂದ್ವಿ, ಹೇಮಂತನ ಕಾಲೇಜ್ ಹತ್ರ ಇದೆ ನೋಡಿ ಅವನ ಕಾಲೇಜು. ಆ ಹೊರಗಡೆಯಿಂದನೇ ತೋರಿಸ್ತಾ ಇದ್ದೀನಿ, ಏಕೆಂದರೆ ಒಳಗೆ ಸೆಕ್ಯೂರಿಟಿ ಇದ್ದಾರೆ, ಕಾಲೇಜ್ ಹತ್ರ ವಿಡಿಯೋ ಮಾಡೋದಕ್ಕೆಲ್ಲ ಬಿಡಲ್ಲ, ಪರ್ಮಿಷನ್ ಎಲ್ಲ ತೊಗೊಂಡು ಮಾಡ್ಬೋದು. ನಾವು ಇನ್ನೇನು ಬಿಡು ಅಂತೇಳಿ ವಿಡಿಯೋ ಎಲ್ಲ ಏನು ಮಾಡ್ಕೊಳ್ಳಿಲ್ಲ. ಹಾಗೆ ಹೇಮಂತನು ನಮ್ಮ ಮನೆಯವರು ಒಳಗೆ ಹೋದರು, ನಾವು ಆಚೆನೇ ಇದ್ವಿ. ಎಲ್ಲರೂ ಏನು ಮಾಡೋದು, ಒಳಗಡೆ ಡಾಕ್ಯುಮೆಂಟ್ಸ್ ಕೊಡೋಕ್ಕೆ ಹೋಗೋದಷ್ಟೇ ಅಲ್ವ ಅಂತೇಳಿ ನಾವು ಆಚೆನೇ ಇದ್ವಿ.
ಇಲ್ಲಿ ನೋಡಿಲಿ, ಬಾಯಲ್ಲಿ ಯಾಕೆ ಆಚೆಗೆ ತಳ್ಳೋರು ನಿನ್ನ ಒಳಗೆ ಬಿಟ್ಕೊಂಡಿಲ್ಲಲ್ಲ ಯಾಕೆ? ಬಾರ ಇಲ್ಲಿ, ಇಲ್ಲಿ ನೋಡಿಲಿ, ಹಿಂದಕ್ಕೆ ಬರ್ತೀನಿ ನಾನು. ನಿನ್ನ ಯಾಕೆ ಆಚೆಗೆ ತಳ್ಳಿರೋದು ಕಾಲೇಜಿಂದ ಹೇಳ ನಾನು? ಹಾಂ ಹೇಳ, ಓಡಾಕ್ತಾವ ಬಾ ನೀನು ಹೋದ್ರೆ. ಗೈಸ್, ಅವನು ಅವನು ಪ್ಯಾಂಟ್ ಹಾಕೊಂಬಂದಿಲ್ಲ ಗೈಸ್, ಅದಕ್ಕೆ ಅವನ್ನ ಆಚೆ ಕಳಿಸ್ಬಿಟ್ಟಿದ್ದಾರೆ. ಅಂದರೆ ಜೊತೆಗೆ ಡಾಕ್ಯುಮೆಂಟ್ಸ್ ಕೊಡೋಕ್ಕೆ ಅಲ್ವಾ, ನಾವೆಲ್ಲ ಏನಕ್ಕೆ ಅಂತೇಳಿ ನಾವು ಆಚೆನೇ ಇದ್ವಿ. ಅವನು ಹೋಗಿದ್ದ ಅವ್ರ ಜೊತೆಗೆ, ಪ್ಯಾಂಟ್ ಹಾಕೊಂಬಂದಿಲ್ಲ ಅಂತೇಳಿ ಆಚೆ ತಳ್ಳಿಬಿಟ್ರು. ತಳ್ಳಿಲ್ಲ, ಸುಮ್ಮನೆ ಪ್ಯಾಂಟ್ ಹಾಕೊಂಬಂದಿಲ್ಲ ಅಂತೇಳಿ ಹೇಮಂತೆ ಕಳಿಸ್ದ, ಅಲ್ಲೇ ಇರು ನಾವೇ ಕೊಟ್ಟು ಬರ್ತೀವಿ ಅಂತೇಳಿ. ಪ್ಯಾಂಟ್ ಹಾಕೊಂಬಂದಿದ್ರೆ ಅವನು ಒಳಗೆಲ್ಲ ಹೋಗಿ ನೋಡ್ಬೋದಾಗಿತ್ತು. ನಾವು ಆಚೆ ವೆಯ್ಟ್ ಮಾಡ್ತಿದ್ವಿ ಗೈಸ್, ಅವರು ಒಳಗೆ ಹೋಗಿದ್ದಾರೆ ಡಾಕ್ಯುಮೆಂಟ್ಸ್ ಕೊಟ್ಟು ಬರೋಕ್ಕೆ.
ವಿಡಿಯೋ ಮಾಡೋಕ್ಕೂ ಬಿಡ್ತಾಯಿಲ್ಲ ಒಳಗೆ, ಕಾಲೇಜ್ ಅಲ್ವಾ, ಸುಮ್ಮನೆ ಯಾಕೆ ಅಂತೇಳಿ ನಾವು ಆಚೆಯಿಂದನೇ ತೋರಿಸ್ತೀನಿ ನೋಡಿ. ಒಳಗಿದೆ ಇನ್ನು, ಒಳಗೆ ಹೋಗಕ್ಕೆ ಬಿಡ್ತಾಯಿಲ್ಲ ಅಷ್ಟೆ. ಯಶು, ಏನು ನೀನೇನು ಹುಡುಗಿನ ಹಂಗೆ ಹೋಗ್ತಾ ಇದೀಯಾ?
ಇಲ್ಲ.
ಮತ್ತೆ ಬಾ, ಯಾಕೆ ಇಲ್ಲಿ ಬಂದಿರೋದು? ಎಷ್ಟು ಗೋಬಿ ಎಲ್ಲ ಚೆನ್ನಾಗಿ ತಿಂದ? ಏನು ಆ್ಯಕ್ಷನ್ ಮಾಡ್ತಾನೆ ಗೈಸ್, ಓವರ್ ಆ್ಯಕ್ಷನು. ಇಷ್ಟು ಉದ್ದ ಅವನೇ, ನನಗಿಂತೂ ಸಿಕ್ಕಾಪಟ್ಟೆ ಉದ್ದ ಬೆಳೆದ್ಬಿಟ್ಟವನು ಇವನು.
ಮ್ಯಾಲೆ ತಾಯಿ ನಿಂತ್ಕೊಬರ ಅಕ್ಕಾಗಿ ಎಷ್ಟು ಎಷ್ಟು ಹೈಟ್ ಇದ್ದಿ ನೋಡಮ್ಮ.
ನೈನ್ತ್ ಸ್ಟ್ಯಾಂಡರ್ಡ್ ಅಂದರೆ ನಂಬಕ್ಕೆ ಆಗಲ್ಲ ಗೈಸ್ ಇವನ್ನ.
ಅಲ್ಲ, ಅವಳ ಮ್ಯಾಲೆ ಎಷ್ಟಿದ್ದಿ ನೋಡಮ್ಮ.
ನೈನ್ತು.
ಜಾಸ್ತಿ
ನನ್ನ ತಾಗೆ ನಿನ್ನ ಕೈಲಿ ಎಷ್ಟು ಉದ್ದ ಇದ್ದಿ ನನಗೆ ನಾನು. ಇಲ್ಲಡಮ್ಮ, ಎಷ್ಟು ಉದ್ದ ಇದ್ದಾನೆ ನನಗೆ ನಾನು.
ನಮ್ಮ ಅಮ್ಮಂಗಿಂತ ಉದ್ದ ಅವನೇ. ನಮ್ಮ ಅಮ್ಮಂಗಿಂತ ಒಂದು ಇಂಚು ಎರಡು ಇಂಚು ಉದ್ದನೇ ಅವನೇ.
ನಿನ್ಕಂತ ನಿನ್ಕಮಲ್ಲ, ಕುಕಂತ ಕುಕಮಲ್ಲ ಇದೆ ಅಂತ ಹುಡ್ಗನಪ್ಪ.
ಅವ್ರ ಅದಕ್ಕೆ ಅಷ್ಟು ಸಣ್ಣ ಇರೋದು ಅವನು ಅಲ್ವೇನ? ನೋಡು, ಸುಮ್ಮನೇನಾದರೂ ಏನಾದರೂ ಗಿಡ ಮುಟ್ತಾನೆ, ಏನಾದರೂ ಕೀಳ್ತಾನೆ, ಕಾಲಾದರೂ ಅಳ್ಳಾಡಿಸ್ತಾನೆ, ಕೈ ಆದರೂ ಅಳ್ಳಾಡಿಸ್ತಾನೆ ಇರ್ತಾನೆ. ಅದು ಮುಟ್ಟಿದರೆ ಮುನಿ ಪ್ಲ್ಯಾಂಟ್ ಅದು. ಅದೇ ಕಣ, ಅಲ್ಲೈತಲ್ಲ.
ಏಯ್, ಎಲ್ಲದು
ಹ್ಞೂ, ಬಾ ತೋರಿಸ್ತೀನಿ.
ಅಷ್ಟೇ ಮಂತ ಗೇಟ್ ಒಂದು ಐತೆ ತರದು.
ಎಂಥದ್ದೇನು
ಇದು ಎಲ್ಲ ಮಾಡ್ರಿ ಮುಟ್ಕೊಂಡೈತೆ ಅವಾಗಲೇ. ಇದು
ಇಲ್ಲಿ ಐತಲ್ಲ.
ಹ್ಞೂ, ಇದು ಮುಟ್ಟಿದ್ರೆ ಎಲ್ಲೈತೆ?
ಈಗ ಇಲ್ಲ ಐತ್ ಬಾ, ಇಲ್ಲಿ ತೋರಿಸ್ತೆ.
ಈಗ ಇಲ್ಲೇ ಐತಲ್ಲ ಇದು. ಈಗಳ ಹಾಂ ನೋಡು ಎಷ್ಟು ಚೆನ್ನಾಗಿ ಇರು ಇರು ಥೂ, ಕಾಲಾಗೆಲ್ಲ ಇದು ಮಾಡ್ತಾನೆ ಅವನು, ಹೆಂಗೆ ಮುಡ್ರು ಕಾಣ್ತು.
ಅದೇ ಮತ್ತೆ
ಒಟ್ಟಾರೆ
ಇಲ್ಲೊಂದೈತೆ
ಅದು ಕೇಳು, ಕಿತ್ತರೆ ಸನಕ
ಇದು ನೋಡು,
ಈಗ ಇಲ್ಲಿ ಐತ್, ಬರಕಿಲ್ಲಿ ಜಾಸ್ತಿ ಐತಿ.
ಟಚ್ ಮಾಡಿದ್ರೆ ಸಾಕು. ಹ್ಞೂ, ಅಲ್ಲ ಎಷ್ಟು ಚೆನ್ನಾಗಿ ಹೋಗ್ತೈತೆ. ಅಯ್ಯ
ಎಲ್ಲ ಮುಟ್ಕೊಂತ ಇಲ್ಲಿದೆ ಕಣ.
ಗೈಸ್, ನೇರಳೆ ಹಣ್ಣಿನ ಗಿಡ ಕಾಯಿ ಎಲ್ಲಿ ಕುಚ್ಚು?
ಈಗಳ ಅಲ್ಲಿ ಕುಚ್ಚ ಇದಾಗಿದೆ.
ಹಾಂ, ಅಲ್ಲಿ ಹಾಂ ಅಲ್ಲೊಂದೈತೆ ನೇರಳೆ ಹಣ್ಣಿನ ಗಿಡ ಐತೆ ಗೈಸ್ ಇಲ್ಲಿ.
ಒಂದಲ್ಲ ಅಲ್ಲಿ ಅಲ್ಲಿ.
ನನ್ನ ಜಶ್ವಂತ ಕೀಳಕ್ಕೆ ಹೋಗವನೆ. ಎಲ್ಲ ಇಲ್ಲ ಬಾಯಿಲಿ ತಿಕ್ಲು. ನಮ್ಮ ಜಶ್ವಂತ ಅದೇ ಹೋದ ಗೈಸ್, ಅದಕ್ಕೆ ನಮ್ಮ ಅಮ್ಮನೇ ಕೀಳ್ತಾ ಇದ್ದಾರೆ. ಅಂದರೆ ಕೆಳಗಡೆ ಏನು ಜಾಸ್ತಿ ಇರಲಿಲ್ಲ, ಎಲ್ಲೋ ಒಂದೊಂದು ಗುಚ್ಚು ಥರ ಇತ್ತು ನೋಡಿ. ನಾವು ಇಷ್ಟು ಕಿತ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು. ಅಂದರೆ ಸ್ವೀಟ್ ಇತ್ತು ಗೈಸ್ ಇದು. ಕಣ್ಣು ಅಂದರೆ ಬೀಜನೇ ದಪ್ಪ, ಹಣ್ಣೇನು ಜಾಸ್ತಿ ಇರಲಿಲ್ಲ, ಬೀಜ ದಪ್ಪ, ಹುಳಿ ಏನಿಲ್ಲ, ಸ್ವೀಟಾಗಿತ್ತು ಚೆನ್ನಾಗಿ. ಯಾವುದೋ ಚಿಕ್ಕದು ಪಾಪ ಮರ ಇತ್ತು, ಅದನ್ನೇ ಅದರಲ್ಲೇ ಕಿತ್ಕೊಳ್ತಾ ಇದ್ವಿ ನಾವು ಅಷ್ಟೇ.
ಇನ್ನು ಅಷ್ಟರೊಳಗೆ ಇವರು ಬಂದರು. ಅಲ್ಲಿಂದ ನಮ್ಮನ್ನ ಎಂಟನೇ ಮೈಲಿಗೆ ನಮ್ಮನ್ನ ಡ್ರಾಪ್ ಮಾಡಿಬಿಟ್ಟು ಅವರು ಕಂಪ್ನಿ ಹತ್ರ ಹೋಗಬೇಕಿತ್ತು ಗೈಸ್, ಅವರ ಆಫೀಸ್ ಹತ್ರ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಇನ್ನು ನಾನು, ಹೇಮಂತ್, ಅಮ್ಮ, ಜಶ್ವಂತ ನಾಲ್ಕು ಜನ ಆಟೋ ಹಿಡ್ಕೊಂಡು ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ಈ ಆಟೋದವ್ರು ಸಿಕ್ಕಾಪಟ್ಟೆ ಮೋಸ ಗೈಸ್. ನಾವೊಂದು ಕಡೆ ಹೇಳಿದ್ರೆ ಅವರೊಂದು ಕಡೆ ಕರ್ಕೊಂಡೋಗಿ ಇಳಿಸ್ಬಿಡ್ತಾರೆ. ಯಾರೊಬ್ಬರು ನಿಯತ್ತಾಗಿ ಕೆಲಸ ಮಾಡೋದು. ನಾವು ನಾವೊಂದು ಅಡ್ರೆಸ್ಸಿಗೆ ಹೇಳಿದ್ರೆ ಅವ್ರು ಎಲ್ಲೋ ಕರ್ಕೊಂಡೋಗಿ ದೂರ ಇಳಿಸಿದ್ರು. ಏನು ಮಾಡೋದು, ಅಲ್ಲಿಂದ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಎಲ್ಲಿ ಆಟೋ ಹತ್ತಿದ್ವೋ ಅಲ್ಲಿಂದ ನಡ್ಕೊಂಡು ಬಂದಿದ್ರು ನಮ್ಮ ಮನೆಗೆ ಅಷ್ಟೇ ದೂರ ಆಗ್ತಿತ್ತು. ಅವ್ರು ತಗೊಂಡೋಗಿ ಇಳಿಸಿರೋದು ಅಷ್ಟೇ ದೂರ. ಸುಮ್ಮನೆ ವೇಸ್ಟಾಗಿ ಅವರಿಗೆ ದುಡ್ಡು ಕೊಟ್ಟಂಗಾಯಿತು ಗೈಸ್. ಹಿಂಗೋ ನಡ್ಕೊಂಡಾತ ಫೈನಲಿ ಮನೆಗೆ ಬಂದ್ವಿ. ತುಂಬ ಸೆಕೆ ಆಗ್ತಾಯಿತ್ತು ಬಿಸಿಲಾಗೆ ಬಂದು. ಫ್ಯಾನನ್ನು ಫಿಟ್ ಮಾಡಿರಲಿಲ್ಲ ಇನ್ನೂ. ಅದಕ್ಕೆ ನಮ್ಮ ಹೇಮಂತ ಬತ್ತಿದಂಗೆ ಫ್ಯಾನ್ ಫಿಟ್ ಮಾಡೋಕ್ಕೆ ಇಟ್ಕೊಂಡ್ಬಿಟ್ಟಿದ್ದಾನೆ. ವೈರ್ ಎಲ್ಲ ಕನೆಕ್ಷನ್ ರ ಅದು ತಪ್ಪಿಸಿರ್ತಾರಲ್ಲ ಅವೆಲ್ಲ ಕಿತ್ಕೊಂಬಿಟ್ಟು ಫಸ್ಟ್ ಕನೆಕ್ಷನ್ ಕೊಡೋಣ ಅಂತ ಹೇಳಿ ಕನೆಕ್ಷನ್ ಕೊಡ್ತಾ ಇದ್ದಾನೆ. ನಮ್ಮ ಜಶ್ವಂತ ಅಲ್ಲೂ ತೀಟ್ಕೆ ಮಾಡ್ತಾನೆ ಗೈಸ್, ನಿಂತ್ಕೊಳ್ಳೋಕ್ಕೆ ಬಿಡಲ್ಲ, ಅಲ್ಲಾಡ್ಸೋದು ಹಂಗೆಲ್ಲ ಮಾಡೋನು. ಬೈದು ಸ್ವಲ್ಪ ಹೊತ್ತೇ ನಿಂತ್ಕೊ ಬಿಗ್ಗೆ ಕರೆಂಟಿಂದು ಅಂತ ಹೇಳಿ ಬೈದಿದ್ದಕ್ಕೆ ನಿಂತ್ಕೊಂಡಿದ್ದಾನೆ. ನಮ್ಮ ಅಮ್ಮಂಗೆ ಅಲ್ಲಿಂದ ನಡ್ಕೊಂಬಂದು ಸುಸ್ತಾಗಿರೋದಕ್ಕೆ ಕಾಫಿ ಮಾಡಿಕೊಟ್ಟಿದ್ದೀವಿ. ಅವ್ರು ಕಾಫಿ ಕುಡಿತಾ ಅಲ್ಲಿ ಇದು ಮಾಡಬೇಕು ಹಂಗೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ನಾವೆಲ್ಲ ಫ್ಯಾನ್ ಫಿಟ್ ಮಾಡ್ತಾಯಿದ್ದೀವಿ. ಒಂದು ಫ್ಯಾನ್ ಇದ್ರೇ ಗೈಸ್, ಸ್ಟ್ಯಾಂಡ್ ಫ್ಯಾನ್ ಇದೆ, ಬಟ್ ಇದು ಹಾಲಲ್ಲಿದ್ದರೆ ರೂಮಿಗಿರಲ್ಲ, ರೂಮಿಗಿದ್ರೆ ಹಾಲಿಗಿರಲ್ಲ ಅಂತ ಹೇಳಿ ಒಂದು ಈ ಥರ ಫ್ಯಾನನ್ನು ಫಿಟ್ ಮಾಡ್ತಾಯಿದ್ದೀವಿ ಹಾಲಿಗೆ. ರೂಮಿಗೆ ಇನ್ನೊಂದು ಸ್ಟ್ಯಾಂಡ್ ಫ್ಯಾನ್ ಇದೆ. ಮತ್ತು ಸಂಜೆ ಆಯಿತು. ಸಂಜೆ ಮೇಲೆ ನಮ್ಮ ಹಳೆ ಮನೆ ರೋಡಿಗೆ ಬಂದಿದ್ದೀವಿ ನಾವು. ಆಂಟಿ ಯಾವಾಗಲೂ ಕಾಲ್ ಮಾಡಿ ಕರೀತಾಯಿದ್ರು. ನಾನು ಹೇಳ್ತಾ ಇದ್ನಲ್ಲ ಪಕ್ಕದ ಮನೆ ಆಂಟಿ ದರ್ಶು ಅವರ ಅಮ್ಮ, ಬನ್ನಿ ಬನ್ನಿ ಅಂತ ಹೇಳಿ ಪಾಪ ಎಷ್ಟು ಸಲ ಫೋನ್ ಮಾಡಿದ್ದಾರೆ ಬೆಳಿಗ್ಗೆಯಿಂದ. ಸ ಫೈನಲಿ ಸಂಜೆ ಬಂದ್ವಿ ಅವ್ರ ಮನೆಗೆ. ದರ್ಶು ಇದ್ದಾನೆ ಅಂಗಡೀಲಿ. ಇನ್ನು ಅವನು ಮಾತಾಡಿಸ್ಕೊಂಡು ಒಳಗಡೆ ಬಂದ್ವಿ ಗೈಸ್. ತುಂಬ ಮಿಸ್ ಮಾಡ್ಕೊತೀವಿ ರೋಡನ್ನ. ಎಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ದೀವಿ. ಇಲ್ಲೇ ಇದ್ದಿದ್ದರೆ ಯಾವಾಗಲೂ ಬಂದು ಓಡಾಡ್ಕೊಂಡು ಮಾತಾಡ್ಕೊಂಡು ಇರ್ತಿದ್ದೆ. ಈಗ ಅಪರೂಪಕ್ಕೆ ಒಂದು ಸಲ ಬರೋಂಗಾಗಿದೆ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಆಂಟಿ ನಾವು ಬರ್ತೀವಿ ಅಂತ ಹೇಳಿ ಚಿಕನ್ ಮಾಡಿದರು. ಚಿಕನ್ ಸಾಂಬಾರು, ಮುದ್ದೆ, ಕಬಾಬ್ ಎಲ್ಲ ಮಾಡಿದರು. ಪಾಪ ಒಬ್ಬರೇ ರಿಸ್ಕ್ ತಗೊಂಡು ಮಾಡಿದ್ದಾರೆ. ನಾವು ನೋಡಿದ್ರೆ ಇಷ್ಟೊಂದು ಜನ ಇದ್ದೀವಿ. ಅವರು ಬೆಳಿಗ್ಗೆಯಿಂದನೇ ಬರ್ತಾರೆ ಅಂತ ಹೇಳಿ ಮಧ್ಯಾಹ್ನಕ್ಕೆ ಪ್ರಿಪೇರ್ ಮಾಡಿದರು ಪಾಪ. ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ರಿಂದ ನಾ ಸಂಜೆ ಮೇಲೆ ಬಂದ್ವಿ ನಾವು. ನೋಡಿ ಇವರಿಬ್ರದ್ದು ಯಾವಾಗೂ ಚೇಷ್ಟೆ. ದರ್ಶುಗೆ ಅಲ್ಲಿ ಕಿತ್ತಾಡೋಕ್ಕೆ ಯಾರೂ ಇರೋದಿಲ್ಲ ಗೈಸ್. ನಾವು ಹೋದಾಗ ಹಂಗೆ ಆಟ ಆಡ್ಕೊತಾನೆ ಅಷ್ಟೇ.
ಒಂಥರ ಖುಷಿ ಆಗುತ್ತೆ ಈ ಥರ ಹೋಗ್ತಾ ಬರ್ತಾ ಇದ್ದರೆ, ನಮಗೂ ಇಷ್ಟ ಆಗುತ್ತೆ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿ ಗೈಸ್. ಇದೇ ಥರ ವಿಡಿಯೋಸು ಬೇಕಾ ನಿಮ್ಗೆ, ಯಾವ ಥರ ವಿಡಿಯೋಸ್ ಬೇಕು ಅಂತ ಇದ್ದರೆ ಹೇಳಿ. ನಾನು ಪ್ರತಿ ವಿಡಿಯೋದಲ್ಲೂ ಕೇಳ್ತೀನಿ ನಿಮ್ಗೆ ಯಾವ ಥರ ಬೇಕು ಅಂತ. ನೀವೇನು ಹೇಳೋದೇ ಇಲ್ಲ, ಅದಕ್ಕೋಸ್ಕರ ನಾನು ಡೈಲಿ ಕೇಳ್ತಾನೆ ಇರ್ತೀನಿ, ಬೇಜಾರು ಮಾಡ್ಕೋಬೇಡಿ. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Keep watching, take care. ನಾಳೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ.